ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Krupa. ಇವತ್ತಿನ ವಿಷಯ ಏನು ಅಂತಂದರೆ, ಸಂತಾನಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ಸರಳವಾಗಿ ಯಾವ ರೀತಿ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಂಥದ್ದು ಅಂತ ಹೇಳ್ಬಿಟ್ಟು, ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ಎಷ್ಟೋ ಬಾರಿ ಕೆಲವೆಲ್ಲ ಮಕ್ಕಳು ಹೊಟ್ಟೆಯಲ್ಲೇ ಇದ್ದು ಸತ್ತು ಹೆರಿಗೆ ಆಗುವಂಥದ್ದು, ಅಥವಾ ಕೆಲವು ಮಕ್ಕಳು ಹೊರಗಡೆ ಬಂದನ ಬಂದ ತಕ್ಷಣ ಸಾಯುವಂಥದ್ದು, ಅಥವಾ ಪದೇ ಪದೇ ಗರ್ಭಪಾತಗಳು ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಸಮೇತ ಈ ಒಂದು ಮಂತ್ರವನ್ನು ಜೊತೆಗೆ ಈ ಸರಳ ಪರಿಹಾರವನ್ನು ನೀವು ಮುಂಚಿತವಾಗಿಯೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾಕೆಂದರೆ ಕೆಲವೆಲ್ಲವೂ ನಮ್ಮ ಪ್ರಾರಬ್ಧ ಕರ್ಮದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಆಗಿರುತ್ತೆ. ಹಾಗಾಗಿ ಹೇಳ್ತಿರುವಂಥದ್ದು ಇಲ್ಲಿ ಬಂದ್ಬಿಟ್ಟು ಮಂತ್ರದ ಮುಖಾಂತರನೂ ನಾವು ಪರಿಹಾರಗಳನ್ನು ಮಾಡ್ಕೋಬೋದು, ತಂತ್ರದ ಮುಖಾಂತರವೂ ಸಮೇತ ನಾವು ಪರಿಹಾರಗಳನ್ನು ಮಾಡ್ಕೋಬೋದು. ಅದರ ಜೊತೆಗೆ ಯಾರಿಗಾದ್ರೂ ಈ ಎಲ್ಲ ಕೊಡುವ ಪರಿಹಾರಗಳು ನಮಗೆ ಆಗ್ತಾ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಷ್ಟೋ ಬಾರಿ I V F, I V ಯುಗೆಲ್ಲ ಹೋಗಿ ಫೇಲ್ಯೂರ್ ಸಮೇತ ಆಗಿರ್ತಾರೆ. ಅಂಥವರು ಸಮೇತ ನಿಮಗೆ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ ಕನ್ಸಲ್ಟೇಷನ್ ತಗೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅದರ ಜೊತೆಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಹೊಟ್ಟೆಗೆ ಮದ್ದಿಡುಕುರಿ ಅಥವಾ ಗರ್ಭ ಕಟ್ಟುಗಳು ಆದಂತಹ ಸಂದರ್ಭದಲ್ಲೂ ಸಮೇತ ಒಂದು ಸಂತಾನ ಭಾಗ್ಯಕ್ಕೆ ನಮಗೆ ತಡೆ ಆಗ್ತಾ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಆಗಾಗ ಕೆಲವರಿಗೆ ಗರ್ಭಪಾತಗಳು ಸಮೇತ ಉಂಟಾಗ್ತಾ ಇರುತ್ತೆ. ಯಾವಾಗ ನಮಗೆ ಗರ್ಭಪಾತಗಳು ಹುಟ್ಟ ಉಂಟಾಗೋದು ಅಥವಾ ಮಕ್ಕಳು ಸತ್ತು ಸತ್ತು ಹುಟ್ಟುವಂತಹ ಸಂದರ್ಭದಲ್ಲಿ ಈ ಮಂತ್ರವು ಅತ್ಯಂತ ಫಲದಾಯಕವಾಗಿರುತ್ತೆ ಅಂತ ಹೇಳ್ತೀನಿ. ಮೊದಲಿಗೆ ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಊರಿನಲ್ಲಿರುವಂಥ ಗ್ರಾಮದೇವಿಯ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಹಾಗೇನೇ ಇಲ್ಲಿ ಮಂತ್ರ ಬಂದು ಅತ್ಯಂತ ಸರಳವಾಗಿರುತ್ತೆ. ಓಂ ರೀಂ ಧುಂ ದುರ್ಗಾಯ ನಮಃ, ಓಂ ರೀಂ ದುಂ ದುರ್ಗಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಪಠಿಸಿ ಅಂತ ಹೇಳ್ತೀನಿ. ಆನಂತರದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಪ್ರತಿ ಮಂಗಳವಾರ ನವಗ್ರಹಗಳ ದೇವಸ್ಥಾನ ಅಂತ ಏನಿದೆ ಆ ನವಗ್ರಹಗಳ ದೇವಸ್ಥಾನಕ್ಕೆ ಹೋಗಿ ನೀವು ನೂರು ಗ್ರಾಮು ಅದಕ್ಕಿಂತ ಹೆಚ್ಚಿಗೆ ಆಗಿರುವಂತಹ ಒಂದು ತೊಗರಿ ಬೇಳೆಯನ್ನು ನೀವು ಕೈಯಲ್ಲೇ ಹಿಡ್ಕೋಬೇಕು. ಹಿಡ್ಕೊಂಡು ತೊಗರಿ ಬೇಳೆಯನ್ನು ನವಗ್ರಹವನ್ನು ಸುತ್ತಿ ಆ ನಂತರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನನೇ ಆಗಿರಬೇಕು. ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದಲ್ಲಿ ನೀವು ಹೋಗಿ ಆ ಸ್ವಾಮಿಯ ಮುಂದೆ ಒಂದು ಪಾತ್ರೆಗಳಾದರೂ ಇಟ್ಟಿರ್ತಾರೆ ಅಥವಾ ಹಂಡೆಗಳಾದರೂ ಇಟ್ಟಿರ್ತಾರೆ. ಆ ಸ್ವಾಮಿಯ ದೇವಸ್ಥಾನಕ್ಕೆ ಆ ತೊಗರಿ ಬೇಳೆಯನ್ನು ನೀವು ಹಾಕೋದ್ರಿಂದ ಖಂಡಿತವಾಗ್ಲೂ ನಮಗೆ ಗರ್ಭಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ಮೇಡಮ್, ನಮಗೆ ಬೇರೆ ದಿನಗಳಲ್ಲಿ ನಾವು ಮಾಡ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಗುರುವಾರದ ದಿನ ಮಾಡಿ, ಅಮಾವಾಸ್ಯೆಯ ದಿನ ಮಾಡಿ, ಹುಣ್ಣಿಮೆಯ ದಿನ ಮಾಡಿ. ಇಲ್ಲದಿದ್ದರೆ ಪ್ರತಿ ಮಂಗಳವಾರ ಯಾವ ವಾರ ಶುರು ಮಾಡ್ತೀರಿ ಅದಕ್ಕೆ ತಕ್ಕಂತೆ ನೀವು ಅದೇ ಮುಂದಿನ ವಾರನೂ ಇದೇ ಥರ ನೀವು ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಫಲ ಸಿಕ್ಕುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಮಂತ್ರವೂ ಹೇಳಿದ್ದೀನಿ, ಜೊತೆಗೆ ತಂತ್ರವೂ ಸಮೇತ ಹೇಳಿದ್ದೀನಿ. ಯಾಕಂದರೆ ಎಷ್ಟೋ ಬಾರಿ I V F I V ಯುಗೂ ಹೋದಾಗಲೂ ನಮಗೆ ಫೇಲ್ಯೂರ್ ಆಗುತ್ತೆ, ಅದಕ್ಕೆ ಕಾರಣ ಗೊತ್ತಿರಲ್ಲ. ಹಲವಾರು ರೀತಿಯ ವೈದ್ಯಕೀಯ ಚಿಕಿತ್ಸೆ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಕೆಲವೆಲ್ಲ ಇಂತಹ ಕರ್ಮದೋಷಗಳನ್ನು ನಾವು ದಾನದ ಮುಖಾಂತರ, ಮಂತ್ರದ ಮುಖಾಂತರ, ತಂತ್ರಗಳ ಮುಖಾಂತರ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ನಮಗೆ ಲೋಕಕ್ಕೆ ಏನು ಒಳ್ಳೆಯದಾಗುವಂತಹ ಒಂದು ಸತ್ಪುತ್ ಸತ್ಪುತ್ರ ಅಥವಾ ಪುತ್ರಿಯನ್ನು ಆ ಜಗದೀಶ್ವರನು ಜಗದೀಶ್ವರಿಯು ಕರುಣಿಸ್ತಾನೆ ಅಂತ ಹೇಳ್ತೀನಿ. ಯಾಕಂದರೆ ಕೆಲವೆಲ್ಲ ಸಂದರ್ಭದಲ್ಲಿ ಕಾಳಸರ್ಪ ಯೋಗ ಆಗಿರ್ಬೋದು, ಅಥವಾ ಸರ್ಪದೋಷ ಆಗಿರ್ಬೋದು, ಅಥವಾ ಪಿತೃಗಳ ಶಾಪ, ಸ್ತ್ರೀ ಶಾಪ, ಭಾತೃಶಾಪ, ಮಾತೃಶಾಪ, ಅಥವಾ ಮಾಂತ್ರಿಕ ಬಾಧೆಗಳು, ಬ್ರಹ್ಮಜ್ಞಾನಿ ಪ್ರೇತ ಶಾಪ, ಈ ಥರ ಶಾಪಗಳಲ್ಲಿ ಹಲವಾರು ವಿಧವಾದಂತಹ ಶಾಪಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗಲೂ ಸಮೇತ ನಾವು ಇಂತಹ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಸ್ವಾಮಿಯು ನಮಗೆ ಯಾವುದೋ ವಿಡಿಯೋದ ಮುಖಾಂತರ ಅಥವಾ ಒಳ್ಳೆಯ ಗುರುವಿನ ಮುಖಾಂತರ ನಿಮಗೆ ಒಂದು ದಾರಿಯನ್ನು ಮಾಡಿ ಖಂಡಿತವಾಗ್ಲೂ ಸಂತಾನಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ appointment ಬೇಕಿದ್ದಲ್ಲಿ seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ತೆ.